Sir, Dboss fan ಆಗಿ ತುಂಬ ಖುಷಿ ಆಗ್ತಾಯಿದೆ. ನಾನು 12 ಗಂಟೆಗೆ ಫಸ್ಟ್ ಟೈಮ್ ಶೋ ನೋಡ್ತಾ ಇರೋದು. ಯಾವಾಗಲೂ ಶೋಗೆ ಹೋಗ್ತಿದ್ದೆ, ಇಲ್ಲ ಅಂತ ಎಲ್ಲ ಮೂವಿ ಮಿಸ್ ಮಾಡ್ತಾ ಇರಲಿಲ್ಲ. 12 ಗಂಟೆಗೆ ಫಸ್ಟ್ ಟೈಮು ಶೋ ನೋಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಈ ಥರ ಫ್ಯಾನ್ಸ್ ಇದ್ದಾರೆ ಅಂದರೆ ಅದು ಡಿ ಬಾಸ್ಗೆ ಮಾತ್ರ ಇರೋಕ್ಕಾಗತ್ತೆ, ಬೇರೆ ಯಾವ ಹೀರೋಗೆ ಇರೋಕ್ಕಾಗಲ್ಲ. ಏನಾದರೂ ಕನ್ನಡ ಇಂಡಸ್ಟ್ರಿಯಲ್ಲಿ ಒಬ್ಬರೇ ಒಬ್ರು ಬಾಸ್ ಇದ್ದಾರೆ ಅಂದರೆ ಅದು ನಮ್ಮ Dboss ಮಾತ್ರ, ಬೇರೆ ಯಾರು ಬಾಸ್ ಆಗೋಕ್ಕಾಗಲ್ಲ
ಈಗ ಯಾಕನ್ನ ನೀವು Dboss ಅಂದ್ರೆ ಅಷ್ಟು ಅವ್ರನ್ನ ಅಷ್ಟು ಪ್ರೀತಿ ಮಾಡ್ತೀರಾ?
ಸರ್.
ಮೂರು ರೀಸನ್ಸ್ ಹೇಳಿ.
ಅವ್ರ ಆಕ್ಟಿಂಗ್ ಮುಖ್ಯ ಅಲ್ಲ ಸರ್ ನಮಗೆ, ಅವ್ರ ಮನ್ಸು ಸರ್.
ಮನ್ಸು ಮನ್ಸು
ಫ್ಯಾನ್ಸ್ ಕೊಡೋ ಪ್ರೀತಿ, ಫ್ಯಾನ್ಸ್ ಕೊಡೋ ಪ್ರೀತಿ ಅವರು, ಮತ್ತೆ ಅನಿಮಲ್ಸ್ ಮೇಲಿಟ್ಟಿರೋ ಪ್ರಾಣ ಅವರು, ಆಯ್ತಾ? ಅದಕ್ಕಿಂತ ತುಂಬ ಇಷ್ಟ ನಮಗೆ. ಆಕ್ಟಿಂಗ್ ಸೆಕೆಂಡ್ರಿ ಸರ್, ಒಳ್ಳೆ ಮನ್ಸು ಸರ್, ವ್ಯಕ್ತಿ ತುಂಬ ದೊಡ್ಡ ಮನುಷ್ಯ, ಒಳ್ಳೆ ಮನುಷ್ಯ, ಅದಕ್ಕೆ ತುಂಬ ಇಷ್ಟ ಸರ್ ನಮಗೆ.
ಫ್ಯಾನ್ಸ್ ನ ಅವರು ಸೆಲೆಬ್ರಿಟೀಸ್ ಅಂತ ಕರೀತಾರೆ.
ಹೌದು,
ಈಗ ಅದು ನಿಮ್ಗೆ ಹೇಗೆ ಅನ್ಸುತ್ತೆ?
ಸರ್,
ನೀವೆಲ್ಲರೂ ಸೆಲೆಬ್ರಿಟಿಗೆಲ್ಲ ಆಗಿಬಿಟ್ರಲ್ಲ ಈಗ.
ಎದೆ ಮೇಲೆ ಯಾರು ಟ್ಯಾಟೂ ಹಾಕ್ಸ್ಕೊಂಡಿದ್ದಾರೆ ಹೇಳಿ ಸರ್? ಇಡೀ ಪ್ರಪಂಚದಲ್ಲೇ ಯಾರು ಹಾಕ್ಸ್ಕೊಂಡಿಲ್ಲ ಸರ್, ಯಾವನ್ನೂ ಹಾಕ್ಸ್ಕೊಳೋದು ಇಲ್ಲ ಸರ್.
ಯಾವನು ಹಾಕ್ಸ್ಕೊಳ್ಳಲ್ಲ ಸರ್, ನಮ್ಮ ಬಾಸ್ ಮಾತ್ರ ಹಾಕ್ಸ್ಕೊಳ್ಳೋದು ಯಾವತ್ತೂ ಸರ್.
darshan ತೂಗುದೀಪ ಶ್ರೀನಿವಾಸ್ ಮಾತ್ರ ಹಾಕ್ಸ್ಕೊಳೋದು ಸರ್.
ಅವ್ರಿಗೆ ನಾವು ಸೆಲೆಬ್ರಿಟೀಸು, ನಮಗೆ ಅವರು ದೇವ್ರು ಅಷ್ಟೇ ಹೇಳೋದು.
ಹೌದು
Dboss ನಮ್ಗೆಲ್ಲ ದೇವ್ರು, ಯಾವತ್ತಿದ್ರು ದೇವ್ರೆ
ಕಾಟೇರ ಎಲ್ಲ ರೆಕಾರ್ಡ್ ಬ್ರೇಕ್ ಮಾಡುತ್ತಾ ಅಂತ ಅನ್ಕೊಂತೀರಾ?
ಸರ್. ಹಾ,
ಈಗ 55 ಮೂವೀಸ್ ಇದು 56ನೇದು, ಎಲ್ಲ ರೆಕಾರ್ಡ್ಸ್ ಇದು ಬ್ರೇಕ್ ಮಾಡ್ಬಿಡುತ್ತಾ?
56ನೇ ಮೂವಿ ಇದು. ಹೌದು sir, records Dboss records break ಮಾಡಕ್ ಯಾರ ಕೈಲನ್ನ ಆಗುತ್ತಂದ್ರೆ ಅದು ನಮ್ ಡಿ ಬಾಸ್ಗೆ ಮಾತ್ರ, ಬೇರೆ ಯಾವನ್ ಕೈಲೂ ಬ್ರೇಕ್ ಮಾಡಕ್ ಆಗಲ್ಲ.
100%
ಯಾವ ಪ್ಯಾನ್ ಇಂಡಿಯಾ ಬಂದ್ರು ಅಷ್ಟೇ, ಯಾವ ಲ್ಯಾಂಗ್ವೇಜ್ ಬಂದ್ರು ಅಷ್ಟೇ, ನಮ್ ಬಾಸ್ ಬಂದು ನಿಂತ್ಕೊಳಕ್ ತಾಕತ್ತಿರ್ಬೇಕು ಯಾವನ್ಗಾದ್ರೂ.
sir. Pan India pan India ಅಂತಾರೆ. ಕಾವೇರಿ ಇಶ್ಯೂದಾಗ ಯಾರು ಸರ್ ಬಂದ್ರು? darshan ಒಬ್ಬನೇ ಬಂದಿದ್ದು.
ನಮ್ಮ ಕನ್ನಡದ ಆಸ್ತಿ ಮಾತ್ರ Dboss ಅಷ್ಟೇ. ಇಂಡಸ್ಟ್ರಿಗೆ ಒಬ್ಬರೇ ಬಾಸು Dboss ಅಷ್ಟೇ.
ಸರ್, ಫ್ಯಾನ್ಸ್ ಆಗಿ ಅಂತ ನಾನು ದೊಡ್ಡ ಫ್ಯಾನು. ಮತ್ತೆ ಈ ಮೂವಿಲಿ ಆ್ಯಕ್ಟ್ ಮಾಡಿದ್ದೀನಿ. ಈ ಮೂವಿಲಿ ಪೊಲೀಸ್ ಆ್ಯಕ್ಟ್ ಮಾಡಿದ್ದೀನಿ ನಾನು. ಫಸ್ಟ್ ಹಾಫಲ್ಲಿ ಪೊಲೀಸ್ ಆ್ಯಕ್ಟ್ ಮಾಡಿ, ಸೆಕೆಂಡ್ ಹಾಫಲ್ಲಿ ಗೌಡನ ಆ್ಯಕ್ಟ್ ಮಾಡಿದ್ದೀನಿ. ಎರಡು ಕಡೆನೂ ನಾನು ಆ್ಯಕ್ಟ್ ಮಾಡಿದ್ದೀನಿ. ಅವರು ಸರಳತೆ, ಸನ್ನಿವೇತೆ ನಾನು ಸೆಟ್ಟಲ್ಲಿ ನೋಡ್ತಾ ಇದ್ದೆ ಯಾವಾಗಲೂ. ಅವ್ರು ಬಂದಾಗ ಅವ್ರದ್ದೇ ಒಂದು ಕ್ರೇಜ್ ಇತ್ತು. ನಾನು ಪೊಲೀಸ್ ಆಗಿ ನಾನು ಅವರು ತಂದೆ ಕ್ಯಾರೆಕ್ಟರ್ನ ಅರೆಸ್ಟ್ ಮಾಡೋ ಕ್ಯಾರೆಕ್ಟರ್ ನನ್ಗೆ ಕೊಟ್ಟಿದ್ರು ಜೀಪಲ್ಲಿ. ಡಬಲ್ ಸ್ಟಾರ್ ನಾನು ಪೊಲೀಸ್ ಆಕ್ಟ್ ಮಾಡಿದ್ದು. ಅಚ್ಯುತ್ ಸರ್ ಅವರು ಅರೆಸ್ಟ್ ಮಾಡಿ ಕರ್ಕೊಂಡ್ ಬರ್ತಾ ಇದ್ರು. ನಾನು ಸುಮ್ಮನೆ ಒಂದಲ್ಲಿ ನಿಂತಿದ್ದೆ. ನಾನು ಜೀಪ್ ಹತ್ರ ಸುಮ್ಮನೆ ಜೀಪ್ ಹತ್ರ ನಿಂತಿದ್ದೆ. ಏ ಬನ್ರಪ್ಪ ಬನ್, ಅದೊಂದು ಎಂಕರೇಜ್ ಇದೆಯಲ್ಲ, ಯಾವ್ದು ಆಕ್ಟರ್ಗೂ ಬರಲ್ಲ. ಆ ಡಿ ಬಾಸ್ಗೆ ಬಾಸ್ಗೆ ಬಾಸ್ನೇ ಸಾಟಿ, ಯಾರು ಅಲ್ಲ. ಸೆಟ್ಟಲ್ಲಿ 1.5 ತಿಂಗಳ ಕೆಲಸ ಮಾಡಿದ್ದೀನಿ ಅವ್ರ ಹತ್ರ ನಾನು. 1.5 ತಿಂಗಳಲ್ಲಿ ಅವರು ಹೆಂಗಿದ್ರು, ಎಷ್ಟು ಸರಳತೆ ಇದ್ರು ಅಂತ ಅದು ನಮ್ಗೆ ಮಾತ್ರ ಗೊತ್ತು. ಅದು ಹೇಳ್ಕೊಳಕ್ ಆಗಲಾರಷ್ಟು ದೊಡ್ಡದು. ಅದೇನಿದೆಯಲ್ಲ ಅಷ್ಟೇ ನಮ್ಗೆ ಅಭಿಮಾನ, ಗೌರವ, ದೇವರು ಅಂತ ಕೆಲವು ಕಡೆ ನಾವು ಪೂಜೆ ಮಾಡ್ತೀವಿ. ಯಾಕೆಂದ್ರೆ ನಮ್ ಬಾಸ್ Dboss ಅವರು ಸಹ ಮಾಡ್ತಾ ಇದೀವಿ. Thank you.
ಹತ್ರ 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 ಇಟ್ಕೊ.
9 ಗಂಟೆಯಿಂದ ಬಂದು ಕಾಯ್ತಾ ಇದೀವಿ ಇಲ್ಲಿ. ಇದು ಎರಡು ಶೋ ಇದಾಗಿದೆ, ಟಿಕೆಟ್ ಫುಲ್ ಆಗಿದೆ. ಕಾಯ್ತಾ ಇದೀವಿ ಟಿಕೆಟ್ ಯಾವಾಗ ಸಿಗ್ತದೆ ಅಂತ. ಸಿಕ್ಕರೆ ಹಬ್ಬನೇ ಮಾಡ್ತೀವಿ. ಇವತ್ತು ಹಬ್ಬನೇ ಶುರು ಆಗಿದೆ, ಹಬ್ಬದ ವಾತಾವರಣ ಆಗಿದೆ, ಹಬ್ಬನೇ ಶುರು ಮಾಡ್ತೀವಿ. ಬಾಸ್ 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 ಬಾಸ್, ನಮ್ಮ ಬಾಸು ಯಾರು?